ಮಂತ್ರಿಯೂ ಬೇಕಾಗ್ತದೆ, ಸೇನಾಧಿಪತಿಯೂ ಬೇಕಾಗ್ತದೆ.
ಸರಿ ಹೌದು ಗುರುವರ್ಯ. ದೇಹವೊಂದು ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತಾದ್ರೆ ಶಿರ ಮಾತ್ರ ಸರಿ ಇದ್ರೆ ಸಾಲದು. ಕೈಗಳು, ಕಾಲುಗಳು, ವಿವಿಧ ಅಂಗಗಳು ಸರಿಯಾಗಿ ನಡೆದರೆ ಮಾತ್ರ ದೇಹ ಸರಿಯಾಗಿ.
ಖಂಡಿತ ಹೌದು. ಈಗ ನಮ್ಮ ನಾಡಿನಲ್ಲಿ ಚತುರಮತಿಯಾಗಿರುವಂತಹ ಮಂತ್ರಿಯೂ ಇದ್ದಾನೆ. ಇನ್ನು ಅರಸನಾಗಿ ದೊರೆಯಾಗಿ ವಸಂತರತ್ತು ಇವನ ಈ ನೇತೃತ್ವದಲ್ಲಿ ನಡೆದಿರುವಂತಹ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜೇತನಾದದ್ದಷ್ಟೇ ಅಲ್ಲವೇ, ಮಂತ್ರಿಯೂ ಬೇಕಾಗ್ತದೆ, ಸೇನಾಧಿಪತಿಯೂ ಬೇಕಾಗ್ತದೆ.
ಸರಿ ಹೌದು ಗುರುವರ್ಯ. ದೇಹವೊಂದು ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತಾದ್ರೆ ಶಿರ ಮಾತ್ರ ಸರಿ ಇದ್ರೆ ಸಾಲದು. ಕೈಗಳು, ಕಾಲುಗಳು, ವಿವಿಧ ಅಂಗಗಳು ಸರಿಯಾಗಿ ನಡೆದರೆ ಮಾತ್ರ ದೇಹ ಸರಿಯಾಗಿ.
ಖಂಡಿತ ಹೌದು. ಈಗ ನಮ್ಮ ನಾಡಿನಲ್ಲಿ ಚತುರಮತಿಯಾಗಿರುವಂತಹ ಮಂತ್ರಿಯೂ ಇದ್ದಾನೆ. ಇನ್ನು ಅರಸನಾಗಿ ದೊರೆಯಾಗಿ ವಸಂತರತ್ತು ಇವನ ಈ ನೇತೃತ್ವದಲ್ಲಿ ನಡೆದಿರುವಂತಹ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜೇತನಾದದ್ದಷ್ಟೇ ಅಲ್ಲವೇ.